ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿನ್ನೆ ಸಿಕ್ಕಾಪಟ್ಟೆ ಚಪಾತಿ ಉಳಿದು ಬಿಟ್ಟಿದ್ವು ರೀ. ಮತ್ತು ಇವು ಚಪಾತಿದು ಏನು ಮಾಡೋದು? ಹಾಗೆ ಚಪಾತಿ ತಿನ್ನಂದ್ರೆ ನಮ್ಮ ಮನೆಗೆ ಯಾರೂ ಚಪಾತಿ ತಿನ್ನಂಗಿಲ್ಲ. ಸೊ ನಾ ಏನು ವಿಚಾರ ಮಾಡಿದೆ, ಈ ಚಪಾತಿದು ಒಂದು ಬೆಸ್ಟ್ ನೂಡಲ್ಸ್ ಥರ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ನೆ. ಇಲ್ಲೇ ನಾನು ಶೇಂಗಾ ಹುರ್ಕೊಂಡು ಪೌಡರ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಈಗ ಒಗ್ಗರಣೆ ಹಾಕೇನಿ ನೋಡ್ರಿ. ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇದನ್ನೆಲ್ಲ ಹಾಕಿ ಸರಿಯಾಗಿ ಬೇಯಿಸ್ಕೋಬೇಕು. ಮೆಣಸಿನ್ಕಾಯಿ ಬೇಡ ಅಂದ್ರೆ ಖಾರ ಪುಡಿನ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಖಾರ ಪುಡಿನೂ ಹಾಕ್ಕೊಂಡೇನಿ. ಮತ್ತು ಅರಿಶಿನ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಒಗ್ಗರಣೆ ರೆಡಿ ಆಯ್ತಾ, ಒಂಚೂರು ನೀರು ಹಾಕ್ಕೊಂಡು ಅದನ್ನು ಸರಿಯಾಗಿ ಬೇಯಿಸ್ಕೋಬೇಕು. ಈಗ ಇದ್ರ ಒಳಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಕಸೂರಿ ಮೇಥಿ, ಇದು ಆಪ್ಷನಲ್ ಐತಿ, ಬಟ್ ಹಾಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಕಸೂರಿ ಮೇಥಿ ಹಾಕೊಂಡು ಮಿಕ್ಸ್ ಮಾಡಿದ ಮೇಲೆ ನಾವೇನು ಚಪಾತಿ ನೂಡಲ್ಸ್ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿವಲ್ರಿ ಉದ್ದುದ್ದು, ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಇದನ್ನೇನು ಶೇಂಗಾ ಪುಡಿ ಮಾಡ್ಕೊಂಡು ಇಟ್ಕೊಂಡೇವಿ ಇದನ್ನು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಬಿಡ್ಬೇಕು. ಆಮೇಲೆ ಬಿಸಿ ಬಿಸಿ ತಿನ್ನಕ್ಕೆ ಕೊಡ್ರಿ, ಎಂಥ ರುಚಿ ಆಕೈತೆ ಗೊತ್ತಾ? ಇದು ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ನಿಮಗೆ ಹೆಂಗೆ ಅನಿಸ್ತು ಈ ರೆಸಿಪಿ ಅಂಥೇಳಿ.